ದಿನಾಂಕ 22-3-2024 ಶುಕ್ರವಾರ ವರಸಿದ್ಧಿ ಶ್ರೀ ಮಹಾಲಿಂಗೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರ ಸಂಘ ನಿಗಮ, ಎಂಆರ್ ಕಾಂಪ್ಲೆಕ್ಸ್, ಮುಕ್ವೆ, ಪುತ್ತೂರು. ಈ ಸಂಸ್ಥೆಯು ಗಣಪತಿ ಹೋಮದೊಂದಿಗೆ ಶಾಸ್ತ್ರೋಕ್ತವಾಗಿ ಆರಂಭವಾಯಿತು. ಸಂಸ್ಥೆಯ ಪ್ರವರ್ತಕನಾದ ಶ್ರೀ ಗೋಪಾಲಕೃಷ್ಣ ಭಟ್ ಶ್ರೀನಿಧಿ ಬೋರ್ವೆಲ್ಸ್ ಅವರು ದೀಪ ಬೆಳಗಿಸಿ ಸಂಸ್ಥೆಯನ್ನು ವಿದ್ಯುಕ್ತವಾಗಿ ಉದ್ಘಾಟಿಸಿದರು. ಪ್ರವರ್ತಕರಾದ ಪೆರುವೋಡಿ ಈಶ್ವರ್ ಭಟ್, ನಾಗರತ್ನ ನಾಗರಾಜ್, ಗಾಯತ್ರಿ ದೇವಿ, ಶಾಂತಮ್ಮ, ಮೀನಾಕ್ಷಿ ಮತ್ತಿತರರು ಹಾಜರಿದ್ದರು. ಸೌಹಾರ್ದ ಕ್ಷೇತ್ರದಲ್ಲಿ ಸರ್ವಜನೋಪಯೋಗಿ ಸಹಕಾರಿದಾಗಿದ್ದು, ಆರ್ಡಿ, ಪಿಗ್ಮಿ, ಎಫ್ಡಿ ವಿವಿಧ ಸಾಲ ಸೌಲಭ್ಯಗಳು ಇವೆ ಎಂದು ಮುಖ್ಯ ಪ್ರವರ್ತಕರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಇದು ಪುತ್ತೂರು ತಾಲೂಕಿನ ವ್ಯಾಪ್ತಿಯ ಒಂದು ಸೌಹಾರ್ದ ಸಹಕಾರ ಸಂಘ, ವರಸಿದ್ಧಿ ಶ್ರೀ ಮಹಾಲಿಂಗೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರ ಸಂಘ, ಪುತ್ತೂರು ಮುಕ್ವೆಯಲ್ಲಿ ಇದರ ಆಫೀಸ್ ಇರುವಂಥದ್ದು. ಈಗಾಗಲೇ ಅನೇಕ ಸೌಹಾರ್ದ ಸಹಕಾರಗಳು ನಮ್ಮ ದಕ್ಷಿಣ ಕನ್ನಡದಲ್ಲಿ, ವಿಶೇಷವಾಗಿ ಪುತ್ತೂರು ವ್ಯಾಪ್ತಿಯಲ್ಲಿ ಅನೇಕ ಸೌಹಾರ್ದ ಸಂಘಗಳು ಕಾರ್ಯಾಚರಣೆ ಮಾಡ್ತಾ ಇವೆ. ಆದರೆ ಎಲ್ಲವೂ ಕೂಡ ಆಯಾ ಸಮಾಜದ ಆಯಾಯ ಪಂಗಡಕ್ಕೆ ಒಳಪಟ್ಟಂತಹ ಸೌಹಾರ್ದ ಸಹಕಾರ ಸಂಘಗಳು. ಇದು ನಮ್ಮ ಸೌಹಾರ್ದ ಸಹಕಾರ ಸಂಘ ಎಲ್ಲ ಸಜ್ಜನ ಬಂಧುಗಳ ಸಹಕಾರದೊಂದಿಗೆ ನಡೆಯುವಂಥದ್ದು. ಈ ಸಹಕಾರ ಸಂಘದಲ್ಲಿ ಯಾವುದೇ ಜಾತೀಯತೆ ಎಂಬುದಿಲ್ಲ, ಜಾತೀಯತೆಯಿಂದ ವಿಮುಕ್ತವಾದ್ದಿದು. ಇಲ್ಲಿ ವಿಶೇಷವಾದಂತಹ ಸೌಲಭ್ಯಗಳು ಎಲ್ಲ ಜನರಿಗೆ ಸಿಗಲಿಕ್ಕಿದೆ. ಅದು RD, pigmy, FD ಇರ್ಬೋದು, ಇತರೆ ವೈಯಕ್ತಿಕ ಸಾಲಗಳಿರ್ಬೋದು, ಬೇರೆ ಬೇರೆ ರೀತಿಯ ಸಾಲಗಳು, ಹಾಗೆ ಹೂಡಿಕೆ ಮಾಡುವಂತಹ ಒಂದು ಹೂಡಿಕೆಯ ವ್ಯವಸ್ಥೆ, ಅದಕ್ಕೆ ಹೆಚ್ಚಿನ ಬಡ್ಡಿ ಹಾಗೂ ಹೆಚ್ಚಿನ ಸಾಲ ಸೌಲಭ್ಯಗಳು ರಿಯಾಯಿತಿ ಬಡ್ಡಿ ದರದಲ್ಲಿ ನಮ್ಮಲ್ಲಿ ಸಿಗಲಿಕ್ಕಿದೆ. ಇದರ ಪ್ರಯೋಜನವನ್ನು ಎಲ್ಲ ಸಜ್ಜನ ಬಂಧುಗಳು ಪಡಿಬಹುದಾಗಿದೆ. ಈ ಸೌಲಭ್ಯಕ್ಕೆ ಹೆಚ್ಚಿನ ದಾಖಲೆಗಳ ಅವಶ್ಯಕತೆ ಇಲ್ಲ. ಅವಶ್ಯ ದಾಖಲೆಗಳನ್ನು ಮಾತ್ರ ನಮ್ಮ ಸಂಸ್ಥೆ ಪಡೆದು ಅಗತ್ಯಕ್ಕೆ ತಕ್ಷಣವಾಗಿ ಸಹಾಯ ಹಸ್ತ ನೀಡಲಿಕ್ಕಿದೆ. ಈ ಸಂಸ್ಥೆಯನ್ನು ಸ್ಥಾಪಿಸಲಿಕ್ಕೆ ಸಮಾನ ಮನಸ್ಕರಾದ ನಾವೆಲ್ಲರೂ ಕೂಡ ಸೇರಿ ಈ ಒಂದು ಸಂಸ್ಥೆಯನ್ನು ಸ್ಥಾಪಿಸಿರುವಂಥದ್ದು. ಮುಂದಿನ ದಿನಗಳಲ್ಲಿ ಇದು ಹೆಚ್ಚಿನ ಒಂದು ಪ್ರಗತಿಯನ್ನು ಸಾಧಿಸಿ ಎಲ್ಲರಿಗೂ ಕೂಡ ಅನುಕೂಲವನ್ನು ಮಾಡಿಕೊಡಲಿ ಅಂತ ಹಾರೈಸ್ತೇನೆ. ಅಷ್ಟು ಮಾತ್ರ ಅಲ್ಲ, 10ರೊಟ್ಟಿಗೆ 11 ಎಂಬುದಾಗಿ ಆಗದೆ 10ರಲ್ಲಿ ಒಂದು ವಿಶೇಷವಾದ ಸಹಕಾರ ಸಂಘ ಈ ಮಹಾಲಿಂಗೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರ ಸಂಘ ಆಗಲಿ. ಅದಕ್ಕೆ ಎಲ್ಲರ ಸಹಕಾರ ಅವಶ್ಯಕ. ಉತ್ತಮ ಆಡಳಿತ ಮಂಡಳಿ ಈ ಒಂದು ಮಾರ್ಗದರ್ಶನದಲ್ಲಿ ನಡೆಯುವಂತಹ ಈ ಸಂಸ್ಥೆ ದಿನೇ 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 ಪ್ರವರ್ಧಮಾನಕ್ಕೆ ಪ್ರವರ್ತಮಾನದತ್ತ ಸಾಗಲಿ ಅಂತ ಎಲ್ಲ ಮುಖ್ಯ ಪ್ರವರ್ತಕರ ಪರವಾಗಿ ನಾನು ಹಾರೈಸ್ತೇನೆ. ಪ್ರವರ್ತಕರಾದಂತಹ ಪೆರೋಡಿ ಈಶ್ವರ ಭಟ್ ಅವರು ಸುಮಾರು 40 ವರ್ಷಗಳಿಂದ ಕಾನೂನು ನಲ್ಲಿ ಪರಿಣತರಾದಂಥ ಶ್ರೀಯುತರು ಈ ಒಂದು ಸಹಕಾರ ಸಂಘದ ಪ್ರವರ್ತಕರಾಗಿ, ಮಾರ್ಗದರ್ಶಕರಾಗಿ ನಮ್ಮೊಂದಿಗಿದ್ದಾರೆ. ಅವರು ಈ ಒಂದು ಸಹಕಾರ ಸಂಘದ ಮುನ್ನಡೆಗೆ ವಿಶೇಷವಾದ ಒಲವು ತೋರಿದ್ದಾರೆ. ಈ ಸಂಘದ ಸ್ಥಾಪನೆಗೆ ವಿಶೇಷ ಕಾಳಜಿಯನ್ನು ವಹಿಸಿದ್ದಾರೆ. ಅವರು ಈ ಸಂಘಕ್ಕೆ ಉತ್ತರೋತ್ತರ ಅಭಿವೃದ್ಧಿಯತ್ತ ಸಾಗಲಿ ಅಂತ ಶುಭವನ್ನು ಕೂಡ ಹಾರೈಸಿದ್ದಾರೆ. ಹಾಗೆ ಈ ಒಂದು ಸಂಸ್ಥೆಯ ವ್ಯವಸ್ಥಾಪಕರಾದ, ಸಹ ವ್ಯವಸ್ಥಾಪಕರಾದ ಮಹೇಶ್ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಈ ಸಂಸ್ಥೆ ಪ್ರವರ್ತಮಾನಕ್ಕೆ ಬರಲಿ ಅಂತ ಆಶಿಸ್ತೇವೆ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.